Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹನುಮ ಜಯಂತಿ ಯಾವ ದಿನಾಂಕದಂದು ಬಂದಿದೆ, ಯಾವ ಒಂದು ಸಮಯದಲ್ಲಿ ನಾವು ಹನುಮ ಜಯಂತಿಯನ್ನು ಆಚರಣೆಯನ್ನು ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವರ್ಷದಲ್ಲಿ ನಮಗೆ 2 ಸತಿ ಹನುಮ ಜಯಂತಿ ಅನ್ನುವಂಥದ್ದು ಬರುತ್ತೆ. ಮಾಗಶಿರ ಮಾಸದ ಚೈತ್ರ ಮಾಸದಲ್ಲಿ ಬರುವಂಥದ್ದು ಹನುಮ ಜಯಂತಿ. ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ಇವಾಗ ನಮಗೆ 12ನೇ ತಾರೀಕು ಹನುಮ ಜಯಂತಿ ಅಥವಾ 13ನೇ ತಾರೀಕು ಬಂದಿದೆ ಅನ್ನೋದನ್ನು ಕಂಪ್ಲೀಟಾಗಿ ವಿಡಿಯೋನ ತಿಳಿಸ್ಕೊಡ್ತೀನಿ. ಬನ್ನಿ, ನಾವು ಪೂಜೆ ಆಚರಣೆಯನ್ನು ಹೇಗೆ ಮಾಡ್ಕೊಳ್ಬೇಕು ಹನುಮ ಜಯಂತಿಯನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ಇದ್ದರೆ ನೀವು ಫೋಟೋವನ್ನು ಕ್ಲೀನಾಗಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡು ಒಂದು ಪೀಠದ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪೀಠದ ಮೇಲೆ ಒಂದು ಹಳದಿ ಬಟ್ಟೆಯನ್ನು ಹಾಕಿ ಫೋಟೋವನ್ನು ಇಟ್ಕೊಳ್ಬೇಕು. 2 ತುಪ್ಪದ ಬತ್ತಿ ಅಥವಾ ನಿಮ್ಮ ಮನೇಲಿ ಯಾವ ಎಣ್ಣೆಯನ್ನು ಬಳಸ್ತೀರೋ ಆ ಎಣ್ಣೆ, ಕಡ್ಡಿ ಕರ್ಪೂರ, ಸಾಕ್ಷಾತ್ ಆಂಜನೇಯ ಸ್ವಾಮಿಗೆ ತುಳಸಿ ಪ್ರಿಯ ಮತ್ತು ವಿಳೆದೆಲೆಯ ಹಾರ, ಒಡೆಯ ಹಾರವನ್ನು ನೀವು ಹಾಕ್ಕೊಳ್ಬಹುದು. ಚಿಕ್ಕದಾಗಿ ಫೋಟೋ ಇತ್ತಂದರೆ ತುಳಸಿ ಹಾಕಿ ಮತ್ತು ಮಲ್ಲಿಗೆಯನ್ನು ಹಾಕಿ, ನೀವು ದುಂಡು ಮಲ್ಲಿಗೆ ಬರುತ್ತಲ್ವ ಅದನ್ನು ಹಾಕಿ ಪೂಜೆಯನ್ನು ಸಲ್ಲಿಸ್ಕೊಂಡು ನೈವೇದ್ಯಕ್ಕೆ ಬರೋದಾದರೆ ನೈವೇದ್ಯಕ್ಕೆ ಕೋಸಂಬರಿ, ಪಾನಕ ಈ ರೀತಿ ನೀವು ಆಂಜನೇಯ ಸ್ವಾಮಿಗೆ ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗತ್ತೆ. ಹೆಸರುಬೇಳೆ ಕೋಸಂಬರಿ ತುಂಬ ಅಂದರೆ ತುಂಬ ಇಷ್ಟ ಆಂಜನೇಯ ಸ್ವಾಮಿಗೆ. ಈ ಒಂದು ನೈವೇದ್ಯವನ್ನು ಮಾಡ್ಕೊಳ್ಬಹುದು. ಇಲ್ಲ ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ ಅಂತಂದರೆ ನೀವು ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಇರುತ್ತಲ್ವ, ಯಥಾಶಕ್ತಿ ನಿಮ್ಮ ಪೂಜೆಯನ್ನು ಸಲ್ಲಿಸ್ಕೊಂಡು ಆಂಜನೇಯ ಸ್ವಾಮಿಯ ಟೆಂಪಲ್ಗಳಿರುತ್ತೆ. ಈ ಒಂದು ಹನುಮ ಜಯಂತಿಯನ್ನು ತುಂಬ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾರೆ ಕೆಲವು ಕಡೆಗಳಲ್ಲಿ. ಹಾಗಾಗಿ ಹೋಮ ಹವನಗಳು ಮತ್ತು ಹೋಮ ಹವನಗಳು ಮತ್ತು ಒಂದು ನವಗ್ರಹ ಶಾಂತಿ ಆಗಿರಬಹುದು, ಏನೇ ಒಂದು ಅಲ್ಲಿ ತುಂಬ ಅಂದರೆ ತುಂಬ ಜಾಸ್ತಿ ಜನ ಸೇರಿಬಿಟ್ಟು ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬಹುದು. ಅಲ್ಲೂ ಸಹ ನೀವು ಹೋಗಿ ಹೋಮದಲ್ಲಿ ಹೋಗಿ ನೀವು ಭಾಗಿಯಾಗಿ. ಇವಾಗ ಯಾವ ದಿನಾಂಕ ಅಂದ್ಬಿಟ್ಟು ನಾನು ಡೇಟ್ ಸಮೇತ ಬಿಡ್ತೀನಿ ನೋಡಿ. ನಮಗೆ ಡಿಸೆಂಬರು ಹನುಮ ಜಯಂತಿ ವಿಶೇಷವಾಗಿ ಡಿಸೆಂಬರು 13ನೇ ತಾರೀಕು ಶುಕ್ರವಾರದಂದು ಬಂದಿದೆ. ಟೈಮಿಂಗ್ಸ್ ಕೂಡ ನಾನಿಲ್ಲಿ ಬಿಡ್ತಾ ಇದ್ದೀನಿ ನೋಡಿ. ನಮಗೆ 12ನೇ ತಾರೀಕು 10 ಗಂಟೆ 26 ನಿಮಿಷಕ್ಕೆ ಸ್ಟಾರ್ಟ್ ಆದರೆ ನಮಗೆ ಸೂರ್ಯ ಉದಯವಾಗುವಂಥ ಒಂದು ಟೈಮನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ಹಾಗಾಗಿ ನಾವು 13ನೇ ತಾರೀಕೆ ಒಂದು ಹನುಮ ಜಯಂತಿಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ನೀವು ಬಾಲ ಹನುಮನನ್ನು ಪೂಜೆಯನ್ನು ಮಾಡಿದ್ದೇ ಆದರೆ ಯಾರಿಗೆ ತುಂಬ ದಿನದಿಂದ ಮಕ್ಕಳಾಗಿಲ್ಲ ಅಂಥೇಳಿ ನೀವು ಮಕ್ಕಳು ಮಾಡ್ಕೋಬೇಕು ಅಂತ ಇರೋರು, ಏನಾರ ನಿಮಗೆ ದೋಷಗಳು ಇರೋವಂಥವ್ರು ಈ ಒಂದು ಹನುಮ ಜಯಂತಿಯಲ್ಲಿ ಬಾಲ ಹನುಮನನ್ನು ನೀವು ಪೂಜೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡಿದ್ದೇ ಆದರೆ ಅತಿ ಶೀಘ್ರದಲ್ಲಿ ನಿಮಗೆ ಸಂತಾನ ಅನ್ನುವಂಥದ್ದು ಆಗುತ್ತೆ. ಮತ್ತು ನೀವು ಹನುಮನ ದೇವಸ್ಥಾನಕ್ಕೆ ಹೋಗಿರ್ತೀರಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರೂ ಸಹ ನೀವು ಅಲ್ಲಿ ಒಡೆ ಹಾರ, ವೀಳ್ಯದೆಲೆ ಹಾರ, ತುಳಸಿ, ದುಂಡು ಮಲ್ಲಿಗೆ ಹಾರವನ್ನು ಕೊಟ್ಟು ಪೂಜೆ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಬನ್ನಿ. ತುಂಬ ಅಂದರೆ ತುಂಬ ನಿಮಗೆ ಒಳ್ಳೆಯದಾಗುತ್ತೆ. ಯಾರಿಗೆಲ್ಲ ಮಕ್ಕಳಿಗೆ ಕನಸಿನಲ್ಲಿ ಭಯ ಬೀಳ್ತಾ ಇದ್ದಾರೋ ಈ ಹೋಮದಲ್ಲಿ ಅವರು ತಾಯತಗಳನ್ನು ಕೊಡ್ತಾರೆ. ಅದನ್ನು ತಂದು ನೀವು ಮಕ್ಕಳಿಗೆ ಕಟ್ಟೋದ್ರಿಂದ ಯಾವುದೇ ಒಂದು ಬಾಲಗ್ರಹ ಅನ್ನುವಂಥದ್ದು ಆಗೋದಿಲ್ಲ. ಹಾಗಾಗಿ ಖಂಡಿತವಾಗ್ಲೂ ಹನುಮ ಜಯಂತಿ ಶುಕ್ರವಾರ ಬಂದಿದೆ, ಎಲ್ಲರೂ ಹೋಗಿ ಪೂಜೆಯನ್ನು ಮಾಡಿಕೊಂಡು ಯಥಾಶಕ್ತಿ ನೀವು ಹನುಮನನ್ನು ಆರಾಧನೆಯನ್ನು ಮಾಡಿ, ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.